ಎಲ್ಲ ಆತ್ಮೀಯ ವೀಕ್ಷಕರಿಗೂ ಭರತೇಶ್ ಮೂಡಲಗಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಈ ಒಂದು ವಿಡಿಯೋದಲ್ಲಿ ಹೊಸದಾಗಿ ನೋಟಿಫಿಕೇಶನ್ ಆಗಿರ್ತಕ್ಕಂಥ ರೈಲ್ವೆ ಒಳಗ ಎನ್ ಟಿ ಪಿ ಸಿ ಒಳಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹೊಸದೊಂದು ನೋಟಿಫಿಕೇಶನ್ ಬಂದಿದೆ. ಸೊ ಈ ನೋಟಿಫಿಕೇಶನ್ ಒಳಗ ನೀವು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಏಜ್ ಎಷ್ಟು ಇರಬೇಕು, ಅದೇ ರೀತಿಯಾಗಿ C B T computer based test ಅನ್ನ ಯಾವ ರೀತಿಯಾಗಿ ನಡೆಸ್ತಾರೆ, ಎಷ್ಟು ಸ್ಟೇಜ್ ಒಳಗೆ ಇರ್ತಾವ ಅದ್ರ ಬಗ್ಗೆ ಹೇಳ್ತೀವಿ. ನೆಕ್ಸ್ಟ್ ಟೈಪಿಂಗ್ ಟೆಸ್ಟ್ ಯಾವ ರೀತಿ ಇರ್ತದ, ಮೆಡಿಕಲ್ ಯಾವ ರೀತಿ ಇರ್ತದ, ಸೊ ನಿಮ್ಮ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ಇರ್ತದ ಇರುತ್ತೆ ಅನ್ನತಕ್ಕಂಥ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಅದೇ ರೀತಿಯಾಗಿ ಯಾರಾದರೂ ಮೊದಲ ಬಾರಿ ನಮ್ಮ ಒಂದು ವಿಡಿಯೋನ ನೋಡ್ತಾ ಇದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಕ್ಲಿಯರ್ ಇರ್ತದೆ ಈ ಒಂದು ವಿಡಿಯೋಗೆ ಲೈಕ್ ಕೊಡಿ. ನಿಮ್ಮ ಸ್ನೇಹಿತರು ಕೂಡ ಯಾರಾದರೂ ಒಂದು ಸರ್ಕಾರಿ ಹುದ್ದೆಯ ತಯಾರಿ ಮಾಡ್ತಾ ಇದ್ರೆ ಅವರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸೊ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೇಕಾಗಿತ್ತಂದ್ರೆ ಅಪ್ಲಿಕೇಶನ್ ಯಾವಾಗಿಂದ ಸ್ಟಾರ್ಟ್ ಆಗ್ತದೆ ಅಂದ್ರೆ ರೀ ಹದಿನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಅಪ್ಲಿಕೇಶನ್ ಸ್ಟಾರ್ಟ್ ಆಗ್ತದ. ಲಾಸ್ಟ್ ಡೇಟು ಹದಿಮೂರು ಹತ್ತಕ್ಕದ. ನೆಕ್ಸ್ಟ್ ಲಾಸ್ಟ್ ನೀವು ಏನಾದರೂ ಫೀ ತುಂಬವರಿದ್ರೆ ಅದು ಕೂಡ ಹದಿಮೂರು ಹತ್ತಕ್ಕದ. ನೆಕ್ಸ್ಟ್ ನೀವು ಅಪ್ಲಿಕೇಶನ್ ಹಾಕುವಾಗ ಏನಾದರೂ ಮಿಸ್ಟೇಕ್ ಆಗಿತ್ತಂದ್ರೆ ಅದನ್ನ ನೀವು ಕರೆಕ್ಷನ್ ಮಾಡಕ ಅಕ್ಟೋಬರ್ ಒಳಗ ಟೈಮ್ ಕೊಡ್ತಾರ. ನೆಕ್ಸ್ಟ್ ಎಕ್ಸಾಮ್ ಡೇಟ್ ಇನ್ನು ಸಲ ಇದು ಫಿಕ್ಸ್ ಆಗಿಲ್ಲ. ಸೊ ಶೆಡ್ಯೂಲ್ ಪ್ರಕಾರ ಸ್ಟಾರ್ಟ್ ಮಾಡ್ತಾರೆ. ಅಡ್ಮಿಟ್ ಕಾರ್ಡು ಎಕ್ಸಾಮ್ಗಿಂತ ಮುಂಚೆ ಒಂದು ಹದಿನೈದು ದಿನಗಳಿಗಿಂತ ಮುಂಚೆ ಅಡ್ಮಿಟ್ ಕಾರ್ಡ್ನ ಬಿಡ್ತಿರ್ತಾರೆ. ನೆಕ್ಸ್ಟ್ ಟೋಟಲ್ ಪೋಸ್ಟ್ ಎಂಟು ಸಾವಿರದ ಒಂದೂರ ಹದಿಮೂರು ಅಂತ ಇವತ್ತಿನ ದಿನ ನೋಟಿಫಿಕೇಶನ್ದಾಗ ನಾವು ನೋಡಿದೀವಿ. ಇನ್ನೂ ಕೂಡ ಹೆಚ್ಚಾಗ್ತಕ್ಕಂಥ ಸಾಧ್ಯತೆಗಳು ಇರ್ತಾವ. ಸೊ ಇದೇನು ಎಕ್ಯುರೇಟ್ ಅಲ್ಲ, ಏನೂ ಕೂಡ ಚೇಂಜಸ್ ಆಗ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಸೊ ಇದು ಅಪ್ಲಿಕೇಶನ್ ಹಾಕ್ಬೇಕಾಗಿತ್ತಂದ್ರೆ general, O B S, E W S certificate ಇದ್ದವ್ರಿಗೆ ಎಷ್ಟು ಅದ ರೀ ಫೀಸ್? ಐದ್ನೂರು ರೂಪಾಯಿ ಅದ. ಎಸ್ ಸಿ, ಎಸ್ ಟಿ ಮತ್ತು ಪಿ ಎಚ್ ಸರ್ಟಿಫಿಕೇಟ್ ಇತ್ತಂದ್ರೆ ಎಷ್ಟು ರೀ? ಎರಡು ನೂರ ಐವತ್ತು ರೂಪಾಯಿ. ನೆಕ್ಸ್ಟ್ ಉಳಿದಂತ ಎಲ್ಲಾ ಒಂದು ಕ್ಯಾಟಗರಿಯ ಮಹಿಳೆಯರಿಗೆ ಎಷ್ಟು ಇರ್ತದ್ರಿ? ಎರಡು ನೂರ ಐವತ್ತು ರೂಪಾಯಿ ಇರ್ತದೆ. ನೀವೇನಾದ್ರೂ stage one C B T clear ಮಾಡ್ರೆ ನಿಮಗೆ ವಾಪಸ್ ಏನಾಗ್ತದೆ, ಫೀ ಫೀ ರೀಫಂಡ್ ಆಗ್ತದೆ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ನೀವೇನಾದ್ರೂ ಅಪ್ಲಿಕೇಶನ್ ಹಾಕ್ಬೇಕಾಗಿತ್ತಂದ್ರೆ ಮಿನಿಮಮ್ ಏಜ್ ಎಷ್ಟು ರೀ? ಹದಿನೆಂಟು ವರ್ಷ. ಮ್ಯಾಕ್ಸಿಮಮ್ ಏಜ್ ಎಷ್ಟು ರೀ? ಮೂವತ್ತಾರು ಇರ್ತದೆ. ಸೊ ಏಜ್ ರಿಲ್ಯಾಕ್ಸೇಷನ್ ಕೂಡ ಕೊಟ್ಟಿರ್ತಾರೆ. ಅದ ಏನಾಗ್ತದೆ ನೆಕ್ಸ್ಟ್ ನೋಡ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಪೋಸ್ಟ್ಗಳನ್ನ ಯಾವ ರೀತಿ ಡಿವೈಡ್ ಮಾಡಿದಾರೆ ಅಂದ್ರೆ ನೆಕ್ಸ್ಟ್ ಇಲ್ಲಿ ಪೋಸ್ಟ್ ನೇಮ್ ಏನದ, chief commercial cum ticket supervisor ಅದ. ಸೊ ಇದಕ್ಕೆ ಎಷ್ಟು ಪೋಸ್ಟ್ ಅದಾವ ಅಂದ್ರೆ ನೋಡ್ಬೋದ್ರಿ, ಒಂದ್ ಸಾವಿರದ ಏಳ್ನೂರ ಮೂವತ್ತಾರು ಪೋಸ್ಟ್ ಅದಾವ. ನೆಕ್ಸ್ಟ್ ಸ್ಟೇಷನ್ ಮಾಸ್ಟರ್ ಎಷ್ಟು ಅದಾವ್ರಿ? ಒಂಬತ್ನೂರ ತೊಂಬತ್ನಾಲ್ಕು ಪೋಸ್ಟ್ ಅದಾವ. ಗೂಡ್ಸ್ ಟ್ರೈನ್ ಮ್ಯಾನೇಜರ್ ಎಷ್ಟು ಅದಾವ್ರಿ? ಮೂರ್ ಸಾವಿರದ ಒಂದ್ನೂರ ನಲವತ್ನಾಲ್ಕು. ಜೂನಿಯರ್ ಅಕೌಂಟ್ ಕಮ್ ಟೈಪಿಸ್ಟ್ ಎಷ್ಟು ಅದಾವ್ರಿ? ಒಂದ್ ಸಾವಿರದ ಐದ್ನೂರ ಏಳು ಪೋಸ್ಟ್ಗಳದಾವ. Next senior clerk cum typist ಏಳ್ನೂರ ಮೂವತ್ತೆರಡು ಪೋಸ್ಟ್ಗಳನ್ನ ಕರೆದಿದ್ದರು. ಸೊ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೇಕಾಗಿತ್ತಂದ್ರೆ ಈ ಒಂದು ಮೂರು ಪೋಸ್ಟ್ಗಳಿಗೆ ಯಾವ್ದ್ರಿ, Chief commercial cum tax cum ticket ಸೂಪರ್ವೈಸರ್ಗೆ ನಿಮ್ದು ಏನಾಗಿರ್ಬೇಕು? ಡಿಗ್ರಿ ಕಂಪ್ಲೀಟ್ ಆಗಿರ್ಬೋದು, ಯಾವ್ದು ಬೇಕಾದ್ರೂ ಒಂದು ಡಿಗ್ರಿ. ನೆಕ್ಸ್ಟ್ ಸ್ಟೇಷನ್ ಮಾಸ್ಟರ್ಗೂ ಕೂಡ ಡಿಗ್ರಿ ಕಂಪ್ಲೀಟ್ ಆಗಿರ್ಬೇಕು. ಗೂಡ್ಸ್ ಟ್ರೈನ್ ಮ್ಯಾನೇಜರ್ ಕೂಡ ನಿಮ್ದು ಡಿಗ್ರಿ ಕಂಪ್ಲೀಟ್ ಆಗಿರ್ಬೇಕು. ನೆಕ್ಸ್ಟ್ ಜೂನಿಯರ್ ಅಕೌಂಟ್ ಗಿ ನಿಮ್ದು ಏನಾಗಿರ್ಬೇಕಂದ್ರೆ ಇದಕ್ಕೂ ಕೂಡ ಡಿಗ್ರಿ ಕಂಪ್ಲೀಟ್ ಆಗಿರ್ಬೇಕು. ನೆಕ್ಸ್ಟ್ ನಿಮಗೆ ಇಂಗ್ಲೀಷು ಹಿಂದಿ ಟೈಪ್ ಮಾಡಕ್ ಬರ್ತಿರ್ಬೇಕು, ಕಂಪ್ಯೂಟರ್ ನಾಲೆಜ್ ಇರಬೇಕು. ಹುದ್ದೆಗೆ ತಕ್ಕಂತ ನಿಮ್ದೇನ ಕ್ವಾಲಿಫಿಕೇಶನ್ ಕೇಳಿದರು. ನೆಕ್ಸ್ಟ್ ಬಂದ್ಬಿಟ್ಟ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ಇರ್ತದ? ಸೊ ಇಲ್ಲಿ ಸಿ ಬಿ ಟಿ ಕೊಟ್ಟಿದ್ದಾರೆ. ಫಸ್ಟ್ ಸಿ ಬಿ ಟಿ ಅಂದ್ರೆ ಏನ್ರಿ? ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರ್ತದ, ಆನ್ಲೈನ್ ಇರ್ತದ. Next C B T first one clear ಆದ ನಂತರ ಏನಿರ್ತದ? ಸೆಕೆಂಡ್ ಇರ್ತದ, ಅದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀವಿ. ನೆಕ್ಸ್ಟ್ ಸಿ ಬಿ ಟಿ ಒನ್ಗೆ ನಿಮ್ದು ಸಿಲೆಬಸ್ ಏನ್ ಬರ್ತದ ಅಂದ್ರೆ, ಟೋಟಲ್ ನೀವೊಂದು ಈ ಎಕ್ಸಾಮ್ ಹೋದ್ರಂದ್ರೆ ನಿಮಗೆ ಟೈಮಿಂಗ್ ಎಷ್ಟು ಇರ್ತದ್ರಿ? ತೊಂಬತ್ತು ನಿಮಿಷ ಟೈಮಿಂಗ್ ಇರ್ತದ. ಎಷ್ಟು ಇರ್ತದ? ತೊಂಬತ್ತು ನಿಮಿಷ ಟೈಮಿಂಗ್ ಇರ್ತದ. ಈ ಒಂದು ತೊಂಬತ್ತು ನಿಮಿಷ ಒಳಗೆ ಯಾವ್ಯಾವ ಸಬ್ಜೆಕ್ಟ್ ಅನ್ನು ನೀವು ಕವರ್ ಮಾಡ್ಬೇಕಂದ್ರೆ, ಜಿ ಕೆ ಜನರಲ್ ಅವೇರ್ನೆಸ್ ಎಷ್ಟು ಇರ್ತಾವ್ರಿ? ನಲ್ವತ್ತು ಕ್ವಶನ್ ಇರ್ತಾವ. ಮ್ಯಾಥಮೆಟಿಕ್ಸ್ ಎಷ್ಟು ಇರ್ತಾವ್ರಿ? ಮೂವತ್ತು ಕ್ವಶನ್ ಇರ್ತಾವ. ನೆಕ್ಸ್ಟ್ ರೀಸನಿಂಗ್ ಎಷ್ಟು ಇರ್ತಾವ್ರಿ? ಮೂವತ್ತು ಕ್ವಶನ್ ಇರ್ತಾವ. ಒಟ್ಟು ಎಷ್ಟು ಕ್ವಶನ್ ಇರ್ತಾವ್ರಿ? ನೂರು ಕ್ವಶನ್ ಇರ್ತಾವ. ಸೊ ಇಲ್ಲೇನು ಇಂಗ್ಲಿಷ್ ಬಗ್ಗೆ ಏನು ಕೇಳೋದಿಲ್ಲ, ಕಂಪ್ಯೂಟರ್ ಬಗ್ಗೆನೂ ಕೇಳೋದಿಲ್ಲ. Just G K, maths, reasoning ಅಷ್ಟು ಮಾಡಿದ್ರೆ ಸಾಕು. ನೆಕ್ಸ್ಟ್ ಒನ್ ಥರ್ಡ್ ಏನಿರ್ತದ್ರಿ? ನೆಗೆಟಿವ್ ಇರ್ತದ. ಒನ್ ಥರ್ಡ್ ನೆಗೆಟಿವ್ ಇರ್ತೈತಿ. ನೆಕ್ಸ್ಟ್ ಇದು ಬಂದ ನಂತರ stage one C B T first clear ಆದ ನಂತರ ಸಿ ಬಿ ಟಿ ಟೂ ಇರ್ತದ. ಅಲ್ಲಿಯೂ ಕೂಡ ಏನಿರ್ತದ್ರಿ? ಐವತ್ತು ಕ್ವಶನ್ ಜಿ ಕೆ ಇರ್ತಾವ, ಮೂವತ್ತೈದು ಕ್ವಶನ್ ಮ್ಯಾಥಮೆಟಿಕ್ಸ್ ಇರ್ತದ. ರೀಸನಿಂಗ್ ಎಷ್ಟು ಇರ್ತಾವ್ರಿ? ಮೂವತ್ತೈದು question. Total number of questions ಎಷ್ಟು ಇರ್ತಾವ್ರಿ? ಒನ್ ಟ್ವೆಂಟಿ ಇರ್ತಾವ. ನೆಕ್ಸ್ಟ್ ನೆಗೆಟಿವ್ ಮಾರ್ಕಿಂಗ್ ಅಪ್ಲಿಕೇಬಲ್ ಆಗ್ತದ. Next C B T one, C B T two complete ಆದ ನಂತರ ನೆಕ್ಸ್ಟ್ ಏನ್ ಮಾಡ್ತಾರೆ ಅಂದ್ರೆ ಸ್ಕಿಲ್ ಟೆಸ್ಟ್ ಮಾಡ್ತಾರೆ. ನೀವು ಯಾವುದು ಒಂದು ಹುದ್ದೆಗೆ ಅಪ್ಲೈ ಮಾಡಿರ್ತೀರಿ, ಆ ಹುದ್ದೆಗೆ ತಕ್ಕಂತೆ ನಿಮ್ದು ಸ್ಕಿಲ್ ನ ಟೆಸ್ಟ್ ಮಾಡ್ತಾರೆ. ಆ ನಂತರ ಏನ್ ಮಾಡ್ತಾರೆ? ಫೈನಲ್ ಮೆರಿಟ್ ಬಿಟ್ಟು ಸೆಲೆಕ್ಷನ್ ಆಗುತ್ತೆ. ಅದೇ ರೀತಿಯಾಗಿ ನಮ್ಮ ಸಂಸ್ಥೆ ಒಳಗ S S C G D, ಯಾವ್ದ್ರಿ? S S C G D Parakram ಅಂತಕ್ಕಂಥ ಬ್ಯಾಚ್ ನ ಸ್ಟಾರ್ಟ್ ಮಾಡಿದೀವಿ. ಈ ಒಂದು ಬ್ಯಾಚ್ ಒಳಗ ಯಾರಾದ್ರೂ ಗರ್ಲ್ಸ್ ತಯಾರಿ ಮಾಡ್ತಾ ಇದ್ರಂದ್ರೆ ಅವ್ರಿಗೆ ಏನಾಗಿರ್ತದಪ್ಪ ಅಂದ್ರೆ ಸಂಪೂರ್ಣವಾಗಿರ್ತಕ್ಕಂಥ ಫ್ರೀ ಇರ್ತದ ಕೋಚಿಂಗು, ಸಂಪೂರ್ಣವಾಗಿ ಫ್ರೀ ಇರ್ತದೆ. ಯಾರಾದ್ರೂ ಮಹಿಳಾ ಅಭ್ಯರ್ಥಿಗಳು ನಿಮ್ಮಲ್ಲಿ ತಯಾರಿ ಮಾಡ್ತಾ ಇದ್ರಂದ್ರೆ ಅವ್ರಿಗೆ ತಿಳಿಸಿ. ಅದೇ ರೀತಿಯಾಗಿ ಈ ಸಲ ಎರಡ್ ಸಾವಿರದ ಇಪ್ಪತ್ನಾಲ್ಕರಾಗ ಯಾರಾದ್ರೂ ಎಕ್ಸಾಮ್ ಬರೆದು S S C G D exam clear ಆಗಿತ್ತಂದ್ರೆ ಅವ್ರಿಗೆ ಫಿಸಿಕಲ್ ಸ್ಟಾರ್ಟ್ ಆಗಿರುತ್ತೆ. ನೆಕ್ಸ್ಟ್ ಮುಂದ್ ಬರ್ತಕ್ಕಂಥ ಕೊಪ್ಪಳ ರ್ಯಾಲಿ ತಯಾರಿ ಮಾಡ್ತಕ್ಕಂಥ ಅಭ್ಯರ್ಥಿಗಳಿಗೂ ಕೂಡ ನಮ್ಮ ಸಂಸ್ಥೆ ಒಳಗ ಫಿಸಿಕಲ್ ಬ್ಯಾಚಸ್ಗಳು ಪ್ರಾರಂಭವಾಗಿರ್ತವ. ನಮ್ಮ ಸಂಸ್ಥೆ ಒಳಗ ಕೇವಲ ಒಂದ್ ಎರಡು ವರ್ಷ ಒಳಗ ಐದ್ನೂರಕ್ಕೂ ಹೆಚ್ಚಿನ ಜನ ಅಭ್ಯರ್ಥಿಗಳು S S C G D ಮತ್ತು ಅಗ್ನಿವೀರ ಪಾಸ್ ಆಗಿದ್ದಾರೆ ಅಂತ ಹೇಳಕ್ ಈ ಒಂದು ಸಂದರ್ಭದಾಗ ಅತ್ಯಂತ ಹೆಮ್ಮೆ ಅನಿಸುತ್ತೆ. ಜೈ ಹಿಂದ್.